ಒಂದು 4 ಅಂಕದ ಒಂದು ಪ್ರಶ್ನೆಯನ್ನು ಬೇಗ ಇಲ್ಲಿ ಕಲ್ತು ಬಿಡೋಣ. ಯಾವುದು ಪ್ರಶ್ನೆ ಯಾವುದು ಅಂತಂದ್ರೆ, ಒಂದು ಆರ್ಥಿಕತೆ ಕೇಂದ್ರೀಯ ಸಮಸ್ಯೆಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ನಾಳೆ ಎಕ್ಸಾಮಿಗೆ ಬರುವಂತಹ ಒಂದು ಸಾಧ್ಯತೆ ಇದೆ. ಇಲ್ಲಿ 4 ಅಂಕ ಇಲ್ಲಿ ಕಲ್ತು ಬಿಡೋಣ. ವಿಡಿಯೋನ ಕೊನೆ ತನಕ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಒಂದು ಲೈಕ್ ಮಾಡಿ. ಸರಕು ಒಂದು ಆರ್ಥಿಕತೆಯ ಕೇಂದ್ರೀಯ ಸಮಸ್ಯೆಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅನ್ನುವಂಥ 4 ಅಂಕದ ಪ್ರಶ್ನೆಯಲ್ಲಿದೆ, ಚರ್ಚೆ ಮಾಡ್ತಾ ಇದ್ದೀನಿ. ಸರಕು ಸೇವೆಗಳ ಉತ್ಪಾದನೆ, ವಿನಿಮಯ ಮತ್ತು ಅನುಭವವು ನಮ್ಮ ಬದುಕಿನ ಮೂಲಭೂತ ಆರ್ಥಿಕ ಚಟುವಟಿಕೆಗಳಾಗಿವೆ. ನೋಡಿ, ಸರಕು ಸೇವೆಗಳು ಉತ್ಪಾದನೆ, ವಿನಿಮಯ, ಅನುಭೋಗ ನಮ್ಮ ಬದುಕಿನ ಅತ್ಯಂತ ಅವಶ್ಯಕ ಚಟುವಟಿಕೆಗಳು. ಇವು ಆರ್ಥಿಕ ಚಟುವಟಿಕೆಗಳಾಗಿವೆ. ಮೂಲ ಆರ್ಥಿಕ ಚಟುವಟಿಕೆಗಳ ಮಾರ್ಗದಲ್ಲಿ ಪ್ರತಿಯೊಂದು ಸಮಾಜವು ಸಂಪನ್ಮೂಲಗಳ ಕೊರತೆಯನ್ನು ಫೇಸ್ ಮಾಡಬೇಕಾಗತ್ತೆ, ಎದುರಿಸಬೇಕಾಗುತ್ತೆ. ಸಂಪನ್ಮೂಲಗಳ ಕೊರತೆಯು ಆಯ್ಕೆಯ ಸಮಸ್ಯೆಯನ್ನು ಹುಟ್ಟುಹಾಕುತ್ತೆ. ಸಂಪನ್ಮೂಲಗಳ ಕೊರತೆ ಆಯ್ಕೆಯ ಸಮಸ್ಯೆಯನ್ನು ಹುಟ್ಟುಹಾಕುತ್ತೆ. ಒಂದು ಆರ್ಥಿಕ ಕೊರತೆಯ ಸಂಪನ್ಮೂಲಗಳು ಪರ್ಯಾಯ ಅಂದರೆ ಪೈಪೋಟಿಯುತ ಉಪಯೋಗವನ್ನು ಹೊಂದಿವೆ, ಪರ್ಯಾಯ ಉಪಯೋಗವನ್ನು ಹೊಂದಿವೆ ಅಂತ ನಾವಿಲ್ಲಿ ತಿಳ್ಕೋಬೇಕು. ಮುಂದೆ ಹೋಗೋಣ. ಈಗ ಕೆಲವೊಂದಿಷ್ಟು ಆರ್ಥಿಕ ವ್ಯವಸ್ಥೆಯಲ್ಲಿ ಮೂಲಭೂತ ಸಮಸ್ಯೆಗಳನ್ನು ಎದುರಿಸುತ್ತೇವೆ. ಅವುಗಳೆಂದರೆ ಏನನ್ನು ಉತ್ಪಾದನೆ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಉತ್ಪಾದನೆ ಮಾಡಬೇಕು ಅನ್ನುವಂತಹ ಒಂದು ಪ್ರಶ್ನೆ. ಎಲ್ಲ ಆರ್ಥಿಕ ವ್ಯವಸ್ಥೆಗಳು ಎದುರಿಸಬಹುದಾಗಿರ್ತಕ್ಕಂಥ ಒಂದು ಮೂಲಭೂತ ಸಮಸ್ಯೆ ಅಂದರೆ ಏನನ್ನ ಉತ್ಪಾದನೆ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಉತ್ಪಾದನೆ ಮಾಡಬೇಕು, ಏನನ್ನ ಉತ್ಪಾದನೆ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಉತ್ಪಾದನೆ ಮಾಡಬೇಕು ಎಂಬ ಸಮಸ್ಯೆಯು ಉತ್ಪಾದನಾ ಆಯ್ಕೆ ಮತ್ತು ಉತ್ಪಾದನಾ ಪ್ರಮಾಣಕ್ಕೆ ಸಂಬಂಧಿಸಿದ ಸಮಸ್ಯೆಯಾಗಿದೆ. ಏನನ್ನು ಉತ್ಪಾದನೆ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಉತ್ಪಾದಿಸಬೇಕು, ಉತ್ಪಾದನೆ ಮಾಡಬೇಕಂತ ಒಂದು ಸಮಸ್ಯೆಯಾಗಿದೆ. ಪ್ರತಿಯೊಂದು ಸಮಾಜವು ತಾನು ಉತ್ಪಾದಿಸಬಹುದಾದ ಸರಕು ಸೇವೆಗಳನ್ನು ಎಷ್ಟು ಪ್ರಮಾಣದಲ್ಲಿ ಉತ್ಪಾದಿಸಲು ಸಾಧ್ಯ ಎಂಬುದನ್ನು ನಿರ್ಧಾರ ಮಾಡಬೇಕಾಗುತ್ತೆ. ಒಂದು ಸಮಾಜದಲ್ಲಿ ಒಂದು ಘಟಕ ಸಮಾಜವು ತಾನು ಉತ್ಪಾದಿಸಬಹುದಾದ ಸರಕು ಸೇವೆಗಳನ್ನು ಎಷ್ಟು ಪ್ರಮಾಣದಲ್ಲಿ ಉತ್ಪಾದನೆ ಮಾಡಲಿಕ್ಕೆ ಸಾಧ್ಯ ಅಂತ ನಿರ್ಧಾರ ಮಾಡಬೇಕಾಗತ್ತೆ. ಇಂತಹ ಸಂದರ್ಭದಲ್ಲಿ ಲಭ್ಯವಿರುವ ಸಂಪನ್ಮೂಲಗಳಿಂದ ಏನೇನು ಮಾಡಬೇಕಾಗತ್ತೆ ನೋಡೋಣ. ಹೆಚ್ಚು ಆಹಾರ, ಬಟ್ಟೆ, ವಸತಿಗಳನ್ನು ಉತ್ಪಾದಿಸಬೇಕೇ, ಹೆಚ್ಚು ಐಷಾರಾಮಿ ವಸ್ತುಗಳನ್ನು ಉತ್ಪಾದಿಸಬೇಕೇ, ಏನ್ ಮಾಡ್ಬೇಕಿಲ್ಲಿ? ನೆಕ್ಸ್ಟ್ ಪ್ರಶ್ನೆ ಕಾಡ್ತಾ ಇದೆ, ಹೆಚ್ಚು ಕೃಷಿ ಸರಕುಗಳನ್ನು ಉತ್ಪಾದಿಸಬೇಕೇ, ಕೈಗಾರಿಕಾ ಸರಕುಗಳನ್ನು ಉತ್ಪಾದಿಸಬೇಕೇ, ಶಿಕ್ಷಣ ಮತ್ತು ಆರೋಗ್ಯದ ಮೇಲೆ ಹೆಚ್ಚು ಸಂಪನ್ಮೂಲಗಳನ್ನು ಉಪಯೋಗಿಸಬೇಕೇ, ಮಿಲಿಟರಿ ಸೇವೆಗಳಿಗೆ ಹೆಚ್ಚು ಸಂಪನ್ಮೂಲಗಳನ್ನು ಬಳಸಬೇಕೇ, ಶಿಕ್ಷಣಕ್ಕೆ ಆದ್ಯತೆ ನೀಡಬೇಕೇ ಅಥವಾ ಉನ್ನತ ಶಿಕ್ಷಣಕ್ಕೆ ಆದ್ಯತೆ ನೀಡಬೇಕೇ, ಅನುಭೋಗಿ ಸರಕುಗಳನ್ನು ಹೆಚ್ಚಾಗಿ ಉತ್ಪಾದನೆ ಮಾಡಬೇಕು ಅಥವಾ ಬಂಡವಾಳ ಸರಕನ್ನು ಹೆಚ್ಚು ಉತ್ಪಾದನೆ ಮಾಡಬೇಕು ಎಂಬ ಸಮಸ್ಯೆ ಉದ್ಭವವಾಗುತ್ತೆ. ಗೊತ್ತಾಗುತ್ತೆ ನಿಮಗೆ. ಇಂತಹ ಸಂದರ್ಭಗಳಲ್ಲಿ ಯಾವ ವಸ್ತು ಎಷ್ಟು ಪ್ರಮಾಣದಲ್ಲಿ ಉತ್ಪಾದನೆ ಮಾಡಬೇಕೆಂಬ ನಿರ್ಧಾರವನ್ನು ಕೈಗೊಳ್ಳುವಲ್ಲಿ ರಾಷ್ಟ್ರಕ್ಕೆ ಇದೊಂದು ಒಂದು ಸಂಕಷ್ಟ ಬರುತ್ತೆ. ಇಲ್ಲಿ ರಾಷ್ಟ್ರಕ್ಕೆ ದೊರೆಯಬಹುದಾದ ಸಂಪನ್ಮೂಲಗಳನ್ನು ಜನರ ಅವಶ್ಯಕತೆಗಳನ್ನು ಗಮನದಲ್ಲಿಟ್ಟುಕೊಂಡು ಈ ಪ್ರಶ್ನೆಗೆ ಇಲ್ಲೆಲ್ಲ ಇವನ್ನೆಲ್ಲ ಸರಕು ಸೇವೆಗಳನ್ನು ಕೈಗೊಳ್ಳಬೇಕಾಗತ್ತೆ, ಕಂಡುಕೊಳ್ಳಬೇಕಾಗತ್ತೆ.
ಎರಡನೇ ಪ್ರಶ್ನೆ, ಎರಡು ಈ ಸರಕುಗಳನ್ನು ಹೇಗೆ ಉತ್ಪಾದಿಸಬೇಕು, ಹೇಗೆ ಉತ್ಪಾದನೆ ಮಾಡಬೇಕು? ಉತ್ಪಾದನಾ ತಂತ್ರದ ಆಯ್ಕೆಗೆ ಸಂಬಂಧಿಸಿದ ಸಮಸ್ಯೆಯಾಗಿದೆ. ಯಾವುದೋ ವಸ್ತುವನ್ನ ಕೊಂಡರೂ ಅದನ್ನ ವಿವಿಧ ಉತ್ಪಾದನಾ ತಂತ್ರಗಳನ್ನ ಬಳಸಿ ಉತ್ಪಾದನೆ ಮಾಡುವ ಸಾಧ್ಯತೆ ಇರುತ್ತೆ. ಎರಡು ಉತ್ಪಾದನಾ ಸಾಧ್ಯತೆಗಳನ್ನ ಹೇಳ್ತೀನಿ. ಎರಡು ಉತ್ಪಾದನಾ ತಂತ್ರಗಳು ಆರ್ಥಿಕ ವ್ಯವಸ್ಥೆಯಲ್ಲಿದೆ, ನೋಡ್ತಾ ಹೋಗೋಣ. ಯಾವ್ಯಾವು ಎರಡು ತಂತ್ರಗಳಿವೆ? ಶ್ರಮ ಸಾಂದ್ರ ತಂತ್ರಜ್ಞಾನ, ಬಂಡವಾಳ ಸಾಂದ್ರ ತಂತ್ರಜ್ಞಾನ. ಶ್ರಮ ಸಾಂದ್ರ ತಂತ್ರಜ್ಞಾನ ಅಂತಂದ್ರೆ ಈ ವಿಧಾನದ ತಂತ್ರಜ್ಞಾನದಲ್ಲಿ ಅಧಿಕ ಪ್ರಮಾಣದ ಶ್ರಮವನ್ನ ಕಡಿಮೆ ಪ್ರಮಾಣದ ಬಂಡವಾಳವನ್ನು ಬಳಸಲಾಗುತ್ತೆ. ಶ್ರಮಸಾಂದ್ರ ತಂತ್ರಜ್ಞಾನ ಅಂದ ತಕ್ಷಣ ಶ್ರಮ ಜಾಸ್ತಿ ಇರುತ್ತೆ, ತಂತ್ರಜ್ಞಾನ ಕಡಿಮೆ ಇರುತ್ತೆ. ಬಂಡವಾಳ ಸಾಂದ್ರ ತಂತ್ರಜ್ಞಾನ ಅಂತಂದ್ರೆ ಬಂಡವಾಳ ಇಲ್ಲಿ ಅಧಿಕ ಪ್ರಮಾಣದಲ್ಲಿರುತ್ತೆ, ತಂತ್ರಜ್ಞಾನ ಕಡಿಮೆ ಇರುತ್ತೆ. ಇಲ್ಲಿ ನೋಡಿ, ಅಂದ್ರೆ ಈ ಬಂಡವಾಳ, ಒಂದ್ ನಿಮಿಷ, ಈ ವಿಧಾನದಲ್ಲಿ ತಂತ್ರಜ್ಞಾನದಲ್ಲಿ ಅಧಿಕ ಪ್ರಮಾಣದ ಬಂಡವಾಳವನ್ನ ಹೆಚ್ಚಿಗೆ ಮಾಡ್ತಾರೆ. ಇಲ್ಲಿ ಬಂಡವಾಳ ಸಾಂದ್ರ ತಂತ್ರಜ್ಞಾನ ಅಂತಂದ್ರೆ ಇಲ್ಲಿ ತಂತ್ರಜ್ಞಾನ ಜಾಸ್ತಿ ಇರುತ್ತೆ, ಬಂಡವಾಳ ಹಾಕಿ ತಂತ್ರಜ್ಞಾನವನ್ನ ಜಾಸ್ತಿ ಬಳಕೆ ಮಾಡ್ಕೊಳ್ತಾರೆ, ಆದ್ರೆ ಶ್ರಮ ಕಡಿಮೆ ಇರುತ್ತೆ. ಈ ವಿಧಾನದಲ್ಲಿ ಶ್ರಮ ಕಡಿಮೆ, ಈ ವಿಧಾನದಲ್ಲಿ ಶ್ರಮ ಇಲ್ಲ, ಈ ವಿಧಾನದಲ್ಲಿ ಶ್ರಮ ಕಡಿಮೆ ಇರುತ್ತೆ, ಈ ವಿಧಾನದಲ್ಲಿ ಶ್ರಮ ಜಾಸ್ತಿ ಇರುತ್ತೆ. ಇಷ್ಟ ಅರ್ಥ ಮಾಡ್ಕೊಂಡು ಒಟ್ಟಾರೆಯಾಗಿ ತಂತ್ರಜ್ಞಾನವನ್ನು ಆಯ್ಕೆ ಮಾಡಿಕೊಳ್ಳಬೇಕಾದ್ರೆ ಆಯಾ ದೇಶಗಳಲ್ಲಿ ಲಭ್ಯವಿರತಕ್ಕಂಥ ಸಂಪನ್ಮೂಲಗಳ ಅನುಗುಣವಾಗಿ ಆಯ್ದುಕೊಳ್ಳಬೇಕಾಗುತ್ತೆ. ಮುಂದೆ ಹೋಗ್ತೀನಿ. ಯಾರಿಗಾಗಿ ಈ ಸರಕುಗಳನ್ನು ಉತ್ಪಾದಿಸಬೇಕು ಎಂಬುದು ಮುಖ್ಯವಾಗಿ ಸರಕು ಸೇವೆಗಳನ್ನು ಜನರಲ್ಲಿ ಹೇಗೆ ವಿತರಣೆ ಮಾಡಬೇಕೆಂಬ ಸಮಸ್ಯೆಗೆ ಸಂಬಂಧಿಸಿರ್ತಕ್ಕಂಥ ಇದೊಂದು ಪ್ರಶ್ನೆಯಾಗಿದೆ. ನೋಡ್ತಾ ಹೋಗೋಣ. ವರಮಾನ ಉತ್ಪಾದನೆಯಲ್ಲಿ ಭಾಗವಹಿಸುವ ವಿವಿಧ ವರ್ಗದ ಜನರ ನಡುವೆ ಅದನ್ನು ಯಾವ ರೀತಿ ವಿತರಣೆ ಮಾಡಬೇಕೆಂಬ ಒಂದು ವಿಚಾರ ನಿರ್ಧಾರ ಮಾಡಬೇಕಾಗತ್ತೆ. ಆರ್ಥಿಕತೆಯಲ್ಲಿ ಉತ್ಪಾದಿಸಲಾಗಿರ್ತಕ್ಕಂಥ ಸರಕುಗಳನ್ನ ಯಾರು ಎಷ್ಟು ಪ್ರಮಾಣದಲ್ಲಿ ಪಡೆಯುತ್ತಿದ್ದಾರೆ, ಯಾರು ಎಷ್ಟು ಸಂಖ್ಯೆಯಲ್ಲಿ ಎಷ್ಟು ಪ್ರಮಾಣದಲ್ಲಿ ಪಡಿತಾ ಇದ್ದಾರೆ ಅಂತ ಅದೊಂದಾಯಿತು. ಮತ್ತು ಆರ್ಥಿಕತೆಯಲ್ಲಿ ಉತ್ಪನ್ನವನ್ನ ವಿವಿಧ ವ್ಯಕ್ತಿಗಳಲ್ಲಿ ಹೇಗೆ ವಿತರಣೆ ಮಾಡಬೇಕು, ಸರಕುಗಳನ್ನು ಯಾರು ಹೆಚ್ಚು ಪಡೆಯುತ್ತಾರೆ, ಯಾರು ಕಡಿಮೆ ಪಡೆಯುತ್ತಾರೆ ಪ್ರಶ್ನೆ. ಆರ್ಥಿಕತೆಯಲ್ಲಿ ಕನಿಷ್ಠ ಪ್ರಮಾಣದ ಅನುಭೋಗ ಪ್ರತಿಯೊಬ್ಬರಿಗೂ ದೊರೆಯುತ್ತಿದೆಯೇ ಅಥವಾ ಇಲ್ಲವೇ ಎಂಬ ವಿಚಾರವನ್ನು ಗಮನದಲ್ಲಿಟ್ಟುಕೊಂಡು ಪ್ರತಿಯೊಂದು ಆರ್ಥಿಕ ಕೊರತೆಯ ಸಂಪನ್ಮೂಲಗಳನ್ನು ವಿಭಿನ್ನ ಸರಕು ಸೇವೆಗಳ ಉತ್ಪಾದನೆಯಲ್ಲಿ ಹಂಚಿಕೆ ಮಾಡಬೇಕು ಎಂಬ ತೀರ್ಮಾನ ಕೈಗೊಳ್ಳಬೇಕಾಗತ್ತೆ. ಈ ಪ್ರಶ್ನೆ ಎಲ್ಲ ನಾವು ನೋಡಬೇಕಾಗತ್ತೆ. ಇದಿಷ್ಟು ಸಿಂಪಲ್ ಆಗಿ ಒಂದು ವಿವರಣೆಯನ್ನು ಕೊಟ್ಟಿದ್ದೀನಿ. ಆರ್ಥಿಕತೆಯ ಕೇಂದ್ರೀಯ ಸಮಸ್ಯೆಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಈ ಒಂದು PDF ಅನ್ನು ಟೆಲಿಗ್ರಾಮ್ ಚಾನಲ್ ಆಲ್ರೆಡಿ ಹಾಕಿದ್ದೇನೆ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. Thank you.